Hi, hello, welcome back to the my channel. ಬನ್ನಿ ಫ್ರೆಂಡ್ಸ್, ನಮ್ಮ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ನಮ್ಮ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇವತ್ತಿನ ವಿಡಿಯೋದಲ್ಲಿ ಏನು ವಿಶೇಷತೆ ಐತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಮೀರು ಸ್ವಲ್ಪ ಪೇರುಹಣ್ಣು ಹೆಚ್ಚಿಕೊಡ್ರಿ ಅಂತ ಅಂದ, ಅದಕ್ಕೆ ಹೆಚ್ಚಿಕೊಡ್ತಾ ಇದ್ದೀನಿ ಅವನಿಗೆ. ಚೆನ್ನಾಗಿ ಹಣ್ಣಾಗಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿದೆ. ಈ ಥಂಡಿಲಿ ಸ್ವಲ್ಪ ಥಂಡಿ ಆಗ್ಬಿಡ್ತಾವೆ ಫ್ರೆಂಡು, ತಿನ್ನೋಕಿನ್ನೂ ರುಚಿ ಆಗ್ತವೆ. ತುಂಬ ಚಳಿ ಬಿದ್ದುಬಿಟ್ಟಿದೆ ಅಲ್ಲ, ಅದಕ್ಕೆ ಸ್ವಲ್ಪ ಗಂಟ್ಲೆಲ್ಲ ಒಂಥರ ಕೆರೆ ಕುಂತು ಬಿಡುತ್ತೆ ಫ್ರೆಂಡ್ ಇವು. ಇನ್ನೇನು ದೊಡ್ಡ ಕೆರೆದು ನೋಡಿ ತಿನ್ನಂಗೆ ಆಗ್ಬಿಡುತ್ತೆ ಫ್ರೆಂಡ್ ಇವು. ತುಂಬ ಚೆನ್ನಾಗಿರ್ತಾವಲ್ಲ, ಸಿಟಿಯಾಗೆಲ್ಲ ನೋಡ್ಬಿಟ್ರೆ ಮೊದಲು ತಗೊಂಡು ತಿನ್ಬೇಕು ಅನಿಸ್ಬಿಡ್ತೈತಿ. ಅದಕ್ಕೆ ತಗೊಂಡ್ವಿ, ಒಂದಷ್ಟೇ ತಗೊಂಡು, ಜಾಸ್ತಿ ಬೇಡ ಅಂತ, ಯಾಕಂದರೆ ಮತ್ತೆ ಶೀತ ಆಗ್ಬಿಡುತ್ತಲ್ಲ ಅಂತ. ಸ್ವಲ್ಪ ಖಾರ ಪುಡಿ, ಉಪ್ಪಿನಕಾಯಿ, ಉಪ್ಪಿನ ಪುಡಿನೂ ಖಾರ ಪುಡಿ ಹಚ್ತೇನೆ ಇದಕ್ಕೆ. ಸಮೀರಾ ಬಾ, ನೋಡಿ ಇಲ್ಲಿ ಹಚ್ಚಿದ್ದೇನೆ ನೋಡಿ, ಖಾರ ಪುಡಿ ಹಚ್ತಾ ಇದ್ದೇನೆ. ಎಲ್ಲದಕ್ಕೂ ಹಚ್ಲಿ. ಬಾ. ಅಲ್ಲಿ ಜೋಳ ಗೊಂಜಾಳ ಇಟ್ಟಿದ್ದೀನಿ ಸ್ಟವ್ ಮೇಲೆ ಕುದಿಯೋಕ್ಕೆ. ನೋಡಿ ಫ್ರೆಂಡ್, ಈ ಥರ ಇದೆ ನೋಡಿ, ಎಷ್ಟು ಚೆನ್ನಾಗಿದ್ದಾವೆ ಅಂತ. ಬಾರೋ ಸಮೀರಾ, ತಿನ್ಬಾ. Super friend. ತುಂಬ ಚೆನ್ನಾಗಿದೆ ಫ್ರೆಂಡ್ ಇವು, ಹಣ್ಣಾಗಿದೆ. ಉಪ್ಪು ಖಾರ ಪುಡಿ ಹಚ್ಕೊಬಿಟ್ರೆ ಭಾಳ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ನೋಡಿ ಫ್ರೆಂಡ್ ಇದು. ತಗೋ.
ತಿನ್ಬಾರೋ.
ಒಲ್ಲೆ ನಾನು. ಶೀತ ಆಗೈತಿ ಒಲ್ಲೆ.
ಒಲ್ಲೆ ಅಂತ ಹೇಳಿ ಇಷ್ಟು ತಿಂದು 4 ಪೀಸ್ ಇಟ್ಟು ಹೋಗ್ಯಾನ. ಆಮೇಲೆ ಮತ್ತೆ ಒಂದು ತಿಂತಾನಂತೆ, ಇಟ್ಟಿಡೋಣ ಆಮೇಲೆ ಬಂದು ತಿಂತಾನಂತೆ. ನಿನ್ನೆ ಹೋದಾಗ ಒಂದೆರಡು ಟಾಪ್ ತಗೊಂಡಿದ್ದೆ ಅಲ್ಲಿ ನೋಡಿ, ಚೆನ್ನಾಗಿದೆ ನೋಡಿ ಫ್ರೆಂಡ್ಸ್. ಟಾಪ್ ಒಳಗೆ ಲೈನಿಂಗು ಇದೆ ನೋಡಿ, ದೊಡ್ಡದಿದ್ದಾವೆ. ಸ್ವಲ್ಪ ಮೈಯಲ್ಲಿ ಲೂಸ್ ಆದ್ರೆ ಸ್ವಲ್ಪ ಸಿಕ್ಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ ಫ್ರೆಂಡ್, ಎಷ್ಟು ಚೆನ್ನಾಗಿದ್ದಾವೆ ನೋಡಿ. ಒಂಥರ ಚೈನಾ ಸಿಲ್ಕ್ ಇದ್ದಂಗೂ ಇದಾವೆ, ಈ ಕಡೆ ಕಾಟನ್ ಒಂಥರ ಚೈನಾ ಸಿಲ್ಕ್ ಮಿಕ್ಸ್ ಇದ್ದಂಗೆ ಇದಾವೆ. 350 ರೂಪಾಯಿ ಒಂದು ಹೇಳಿದ್ರು. ಚೆನ್ನಾಗಿದ್ದಾವೆ ಟಾಪ್ ನೋಡಿ ಫ್ರೆಂಡ್ಸ್. ಇದೊಂದು ಮತ್ತೆ ಇದೊಂದು ತಗೊಂಡೆ ಹಸಿರು, ತುಂಬಾ ಚೆನ್ನಾಗಿದೆ. ಡೈಲಿ ಇದು ಚೆನ್ನಾಗ್ತಾವಂತ ತಗೊಂಡೆ ಒಂದೆರಡು. ನಾನು ಸಮೀರಿಗೆ ಒಂದು ಟೀ ಶರ್ಟ್ ತಗೊಂಡೆ ನೋಡಿ, ಅವನಿಗೆ ಒಂದು ಟೀ ಶರ್ಟ್ ಚೆನ್ನಾಗಿದೆ ನೋಡಿ. ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಕೊಡ್ತಾರೆ ಫ್ರೆಂಡ್ ಅಲ್ಲಿ, ಅದಕ್ಕೆ ಅಲ್ಲೇ ಹೋಗಿದ್ವಲ್ಲ ಅಂಥೇಳಿ ಬರ್ತಾ ಒಂದು ಸ್ವಲ್ಪ ತಗೊಬಂದೆ. ಇದಂತೂ ಭಾಳ ಚೆನ್ನಾಗಿದೆ ನೋಡಿ ಬಟ್ಟೆ, ತುಂಬ ದಪ್ಪಗಿದೆ ಫ್ರೆಂಡ್ ಇದು ನೋಡಿ, ಎಷ್ಟು ಚೆನ್ನಾಗಿದೆ ಅಂದರೆ ದಪ್ಪವಾಗಿ ಮೆತ್ತಗಿದೆ ನೋಡಿ ಫ್ರೆಂಡ್ ಇದು. ಇಲ್ಲಿ ಬಿಗ್ ಬಜಾರಲ್ಲಿ ತುಂಬ ಇಂಥದ್ದಿಲ್ಲ ಅಂತ ಇಲ್ಲ ನೋಡಿ ಫ್ರೆಂಡ್, ಎಲ್ಲ ಥರ ಸಿಗುತ್ತೆ. ಹಿಂಗೆ ಸ್ವಲ್ಪ ಮೆಣಸಿನ ಕಟ್ಟಿ ಸಾಂಬಾರಿನ ಮಸಾಲೆ ತಕ್ಕೊಬಿಡ್ತೇನೆ ಆ ಕಡೆ. ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿ ಸಾಕಿಷ್ಟು ತೆಂಗಿನಕಾಯಿ ಎಲ್ಲ ತಕೊಂಡು ಸ್ವಲ್ಪ ಹುರ್ಕೊಬಿಟ್ರೆ ಸಾರು ಮಾಡಬೇಕು. ಇನ್ನೂ ಸ್ವಲ್ಪ ಪಾತ್ರೆ ಗೀತ್ರೆ ಇದಾವೆ, ಕಸ ಎಲ್ಲ ಹುರ್ಕೋಬೇಕು. ಸಂಜೆ ಆಗ್ಬಿಡ್ತೈತಿ ಈಗ. ಶಾಲೆಗೆ ಹೋಗಿ ಬಂದೆ ಈಗ. ಈಗ ಸ್ವಲ್ಪ ಹುಣಸಿನ್ಕಾಯಿ, ಹುಣಸಿನ ಹಣ್ಣು ಕೊಬ್ಬರಿ ಜಾಸ್ತಿ ಹಾಕ್ಬಾರ್ದು ಫ್ರೆಂಡ್, ಅದೊಂಥರ ಮಸಾಲೆ ಆಗ್ಬಿಡುತ್ತೆ. ಸ್ವಲ್ಪ ಸ್ವಲ್ಪ ಮಸಾಲೆ ಹಾಕಿದ್ರೆ ತುಂಬ ಚೆನ್ನಾಗ್ತಾವೆ ಕಟ್ಟೆಲ್ಲ. ಇವೆಲ್ಲ ಎಲ್ಲ ಎಣ್ಣೆಲಿ ಹುರ್ಕೊಂಡು ಮಾಡಿದ್ರೆ ಚೆನ್ನಾಗುತ್ತೆ. ಸಾಕಿಷ್ಟು ಕೊಬ್ಬರಿ. ನಾನು ಟಮಾಟೆ ಹಣ್ಣು ಜಾಸ್ತಿ ಹಾಕೋದು ಫ್ರೆಂಡ್ ಸ್ವಲ್ಪ ಸಾರಿಗೆ.
ಸಾಕು ಒಂದು ಈರುಳ್ಳಿ ದಪ್ಪನೇ ಕೊಯ್ಕೊಬಿಡ್ತೀನಿ, ಯಾಕಂದರೆ ಎಣ್ಣೆ ಹುರಿಯೋದಲ್ಲ. ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಹಸಿ ಎಲ್ಲ ಎಣ್ಣೆಲಿ ಕರ್ಕೊಬಿಡ್ತೀನಿ ಸ್ವಲ್ಪ. ನೋಡಿ, ಇಷ್ಟು ಮಸಾಲೆ ತಗೊಂಡಿದ್ದೀನಿ ನೋಡಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ, ಕೊತ್ತಂಬರಿ, ಹುಣಸೆ ಹಣ್ಣು, ನೋಡಿ ಬೆಳ್ಳುಳ್ಳಿ ತಗೊಂಡಿದ್ದೀನಿ, ಸ್ವಲ್ಪ ಕೊಬ್ಬರಿ, ಒಂದೆರಡು ಟಮಾಟೆ ಹಣ್ಣು, ಒಂದು ಈರುಳ್ಳಿ, ಜೀರಿಗೆ ಎಲ್ಲ ಹುರ್ಕೊಬಿಡ್ತೀನಿ ಫ್ರೆಂಡಿಗ. ಹುರ್ಕೊಂಡು ಸಾರು ಮಾಡ್ಬಿಟ್ಟು. ಸಮೀರ, ಅದು ತಕ್ಕ, ಅದು ಜೋಳ ತಕ್ಕ ಕುದ್ದಿದಾವೇನೋ ತಕ್ಕ ಈ ಕಡೆ
ಹ್ಮ್. ನೋಡೋಣ ಹೆಂಗದ ಅಂತ.
ನೋಡು, ಕುದ್ದಾವೇನೋ ನೋಡು
ಹಾ, ಕುದ್ದು.
ತಕ್ಕ. ನೀನೊಂದು ಬಿಸಿನೇ ಇರೋದು ಮತ್ತವು ತಣ್ಣಗಿರ್ತಾವ.
ಏ, ಬಿಸಿ ಐತಿ. ಏನ ತಕ್ಕನಕ್ಕೆ.
ಮೆಣಕಾಸು ತಕ್ಕ ನೋಡೋಣ ಹಿಂಗದಾವಲ್ಲ, ಚೆನ್ನಾಗಿ ಕುದ್ದಾವ ನೋಡು. ಪ್ಲೇಟ್ನಾಗ ಹಾಕಿ ಎಲ್ಲವು ಒಂದು ಪ್ಲೇಟ್ನಾಗ ಹಾಕಿಡು ಈ ಕಡೆ. ಸ್ಮೆಲ್ ಭಾಳ ಚೆನ್ನಾಗಿ ಬರ್ತೈತೆ ನೋಡ್ರಿ. ಹಿಂಗೆ ತಕ್ಕಂತ ಈ ಕಡೆ. ಅಪ್ಪಾಜಿ ಒಂದು ತೆಗೆದಿಟ್ಟು ನೀವು ಒಂದು ತಗ. ಒಂದು ಬೇಕಾ ಎರಡು ಬೇಕಾ?
ತೆಗೆದಿರ್ತೀನಿ. ಒಂದ.
ಆರು ಅದಾವ. ಅಪ್ಪಾಜಿ ಒಂದೆರಡು ತೆಗೆದ್ಬಿಡು.
ಹ್ಮ್.
ಹ್ಞೂ, ತಿನ್ ನೋಡು.
ಬಿಸಿ ಬರೋಬ್ಬರಿ.
ಭಾಳ ಬಿಸಿ ಅದಾವ ನೋಡು, ಕುತ್ತತನ.
ಹ್ಮ್, ಚಲೋ.
ನಂಗೊಂದು ಕೊಡು ಈ ಕಡೆ. ನೋಡ್ರಿ, ಸಮೀರನ್ ಬಾಯಿ ಬಿಸಿ ಐತಂತೆ, ಉದ್ದಾಡ್ತದ ನೋಡ್ರಿ ಹೆಂಗ. ಹೆಂಗಾಗ್ಯಾವ? ಚೆನ್ನಾಗದವ?
ಹ್ಮ್, ಚಲೋ ಆಗ್ಯಾವ.
ನೋಡ್ರಿ ಫ್ರೆಂಡ್ಸ್, ಸಮೀರ್ ಏನೋ ಹದ ಮಾಡಕ್ ಕುಂತ್ಬಿಟ್ಟ ಈಗ. ಏನ್ ಮಾಡಕ್ ಕುಂತಿಯಪ್ಪ ಅದು?
ಟೇಸ್ಟಿಗೆ ಸ್ವಲ್ಪ.
ಅಬ್ಬಬ್ಬ, ಮಾರ್ಕೆಟಲ್ಲೆಲ್ಲ ಮಾಡ್ತಾರಲ್ಲ ಆ ಥರ ಮಾಡಕ್ ಕುಂತೀಯ ನೋಡಪ್ಪ. ನೋಡ್ರಿ, ನಿಂಬೆ ಹಣ್ಣು ಕೊಯ್ಕೊಂಡು ಖಾರ ಪುಡಿ ಉಪ್ಪು ಮಿಕ್ಸ್ ಮಾಡ್ಕೊಂಡು ತಿಂತ ನೋಡ್ರಿ, ಹಿಂಗಾಗೈತಿ.
ಸೂಪರ್ ಆಗೈತೆ.
ತಿನ್ನಪ್ಪ, ಸೂಪರ್ ಆದ್ರೆ.
ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ವಲ್ಪ ಕೊಬ್ಬರಿ ಹುರ್ಕೊಂಡೆ. ಇಲ್ಲಿ ನೋಡಿ ಟಮಾಟಿ ಹಣ್ಣು, ನೀರುಳ್ಳಿ ಹುರಿದಿಟ್ಕೊಂಡಿದ್ದೀನಿ. ಇಲ್ಲಿ ಹಸಿಮೆಣಸಿನ್ಕಾಯಿ, ಆಮೇಲೆ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಹುರಿದು ಹಾಕೀನಿ. ಎಲ್ಲ ತಣ್ಣಗಾಗಲಿ ಅಂತ ಇಟ್ಟಿದ್ದೀನಿ. ತಣ್ಣಗಾದ್ಮೇಲೆ ಸ್ವಲ್ಪ ಮಿಕ್ಸಿಯಲ್ಲಿ ಹುರಿದ್ಬಿಡ್ತೇನೆ. ನೋಡಿ ಫ್ರೆಂಡ್, ಇಲ್ಲಿ ಮೆಂತ್ಯ ಸೊಪ್ಪು ಕಟ್ಟು ರೆಡಿ ಆಯಿತು. ಗಟ್ಟಿ ಮಾಡಿದ್ದೀನಿ ಸ್ವಲ್ಪ. ನೋಡಿ ಇಲ್ಲಿ ಅನ್ನ ಮಾಡಿದೆ, ಚಹಾ ಮಾಡ್ಕೊಂಡು ಕುಡ್ದೆ, ಎಲ್ಲ ಅಡುಗೆ ಆಯಿತು ಫ್ರೆಂಡ್. ಈಗ ಮುಚ್ಚಿಬಿಡೋಣ ಇದರಲ್ಲಿ ಎಲ್ಲ ಅಡುಗೆ ಆಯ್ತು. ಈಗ ನಮ್ಮ ಇನ್ನೂ ಎತ್ಲಾಗ ಹೋದ್ನು, ಈಗ ಸಂಜೆ ಆಯ್ತು ಬರ್ತಾನೀಗ. ಥಂಡಿ ಬೇರೆ ಬಿಡುತ್ತೆ ಫ್ರೆಂಡ್. ಈಗ ಚಳಿ ಬೀಳಕ್ಕೆ ಕುಂತು ಸಂಜೆ ಆಯ್ತಲ್ಲ, ಈಗ ಚಳಿ ಬೀಳ್ತಾ ಇದೆ ನೋಡಿ ಫ್ರೆಂಡ್. ನೋಡಿ ಫ್ರೆಂಡ್, ಮಿನ್ನು ಅಂದ್ಬಿಟ್ಲೆ ಮಿನ್ನು ಬಂದೇ ಬಿಟ್ಟ ಹೊರಗಿಂದ. ನೋಡಿ ಮಿನ್ನು, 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 ಏ ಮಿನ್ನು ಅಲ್ಲಾಗಿದ್ರು ನೋಡ್ರಿ. ಅವನು ಚಳಿ ಬಿದ್ದರೆ ಅವನು ಗಡ ಮನೆಗೆ ಬಂದು ಸೇರ್ಕೊಂತದಾನ ಇತ್ತೀಚೆಗೆ. ಬಿಸಿಲು ಬಿದ್ದರೆ ಹೊರಗಡೆ ಹೋಗ್ತಾನೆ, ಚಳಿಗೆಲ್ಲ ಮನೆಗೆ ಬರ್ತಾ ಇದ್ದಾನೆ ನೋಡಿ ಫ್ರೆಂಡ್. ಈಗ ಫ್ರೆಂಡ್ಸ್, ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ತಿಳಿದಿದ್ದೇನೆ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮಗೊಂದು ಲೈಕ್ ಆ್ಯಂಡ್ ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್. ನಮಗೆ ಸಪೋರ್ಟ್ ಮಾಡಿ ಫ್ರೆಂಡ್.